7 ಜಿಲ್ಲೆಗಳ ಪರವಾಗಿ ನಿಲ್ಲೋಲ್ಲ, ಅದು 24 ಜಿಲ್ಲೆಗಳ ಜನರ ಪರವಾಗಿ ನಿಲ್ತದೆ. ಆದ್ದರಿಂದ ಇವತ್ತದು ಏನು ಅನಿಸ್ಲಿಕ್ಕಿಲ್ಲ ನಮಗೆ. ಆದರೆ in course of time gradually ಒಂದು ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಮಾಡೋದ್ರ ಮೂಲಕ ನಮಗೆ ಸಿಕ್ಕಂಥ ಈ ಅವಕಾಶವನ್ನು ಕಸಿದುಕೊಳ್ಬೇಕು, ನಮ್ಮನ್ನು ಮತ್ತೆ depriving of the opportunity which we got after much struggle, ಇದನ್ನು ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ನಾನು ಈಗಾಗಲೇ ಹೇಳಿದಂಗೆ ನೀವು ನಮ್ಮನ್ನು ಸುಲಿಬೇಕು, ನಮ್ಮ ಹೆಗಲ ಮೇಲೆ ಕೂತು ಸವಾರಿ ಮಾಡ್ಬೇಕಂತ ನಿಮ್ಮ ಮನುಷ್ಯನಾಗಿರ್ಬೋದು ಸಾಹೇಬ್ರೆ, ನಿಮ್ಮನ್ನು ಹೊತ್ಕೊಂಡು ಅಡ್ಡಾಡ್ಬೇಕಂತ ಈಗ ಬೀದರ್ನಿಂದ ಶುರು ಮಾಡಿ ಕೆಳಗೆ ವಿಜಯನಗರ, ಬಳ್ಳಾರಿ ತನಕ ಯಾವ ಜಿಲ್ಲೆಯ ಜನರ ತಲೆಯೊಳಗೂ ಇಲ್ಲ. You have become conscious. Existential consciousness ನಮಗೂ ಬೆಳೆದಿದೆ, ಅಸ್ತಿತ್ವದ ಪ್ರಜ್ಞೆ ಬಂದಿದೆ, ಹೋರಾಟದ ಮನೋಭಾವ ಬೆಳೆದಿದೆ. ನಾವು ಪ್ರಜ್ಞಾವಂತರಾಗಿವಿ, ಏನು ಕಳ್ಕೊಂಡಿವಿ ಅನ್ನೋದು ನಮ್ಗೆ ಗೊತ್ತಾಗಿದೆ. ಈಗ ಮತ್ತೆ ಕಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಆದ್ದರಿಂದ ಈ ವಿಷಯವನ್ನು ಜನಮಾನಸಕ್ಕೆ ಮುಟ್ಟಿಸಿ ವ್ಯಾಪಕವಾದಂಥ ಒಂದು ಜನಾಂದೋಲನ ಕಟ್ಟಬೇಕು ಅಂಥೇಳಿ ವಿಚಾರ ಮಾಡಿ ಕಲಬುರಗಿಯಲ್ಲಿ ಕೆಲವು ಜನ.
ಅಂದ್ರೆ ಏಕೀಕರಣದು ಮತ್ತೆ ಹೋರಾಟ ಮಾಡ್ತೀವಿ ಅಂದ್ರ ಕಲ್ಯಾಣ ಕರ್ನಾಟಕ ಬಿಟ್ಟು ಸಪರೇಟ್ ಸ್ಟೇಟ್ ಕೇಳ್ತೀವಿ ಎಂಬ ಅರ್ಥದಲ್ಲಿ ಮಾತಾಡ್ಯಾರ. ಅಂದ್ರೆ ರಾಜ್ಯ ಒಡೆಯುವಂತ ಕುತಂತ್ರದ ಮಾತಾಡ ಅವ್ರ ಅರ್ಥ ಅಂದ್ರ ಈ 7 ಜಿಲ್ಲೆ ಹೊರಗೆ ಹಾಕ್ರಿ, ಸಪ್ರೇಟ್ ನಾವು ಇರಮಿ ಅಂತಂಬುದು ಅವ್ರ ಧೋರಣೆ. ಅದು ಅದ್ರ ಜೊತೆ ಜೊತೆಯಲ್ಲಿ ಅವ್ರು ಏನಂದ್ರ ಒಂದು ಕಲ್ಯಾಣ ಕರ್ನಾಟಕ ಮೂಲಿಗಿಟ್ಟು ಕಿತ್ತೂರು ಕರ್ನಾಟಕ, ಮೈಸೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ ಈ ರೀತಿ 24 ಜಿಲ್ಲೆಗಳು ಸಪ್ರೇಟ್ ಮಾಡ್ಬೇಕು, ನಮ್ಗೆ ಸಪ್ರೇಟ್ ಹಾಕ್ಬೇಕು ಅಂತೇಳಿ ರಾಜ್ಯ ಒಡೆಯುವಂತ ಕುತಂತ್ರ ಕೆಲಸ ಮಾಡ್ತಾ ಇರ್ತಾರ. ಅವ್ರ ವಿರುದ್ಧ ನಾವೇನದಲ್ಲ, ನಾವು ಸುಮ್ಮನೆ ಕೊಡೋರಲ್ಲ. ಅದಕ್ಕ ಗುಲ್ಬರ್ಗಾದಲ್ಲಿ ಈಗಾಗಲೇ ಹೋರಾಟ ಆಗಿದೆ, ಬೀದರ್ದಲ್ಲಿ ಹೋರಾಟ ಆಗ್ಬೇಕು. ಮುಖಂಡರು 2887 ಫ್ರೀಡಂ ಫೈಟರ್ಸ್ ಮೂವ್ಮೆಂಟ್ ಮಾಡಿದಕ್ಕ ನಾವು ವಿಶಾಲ ಕರ್ನಾಟಕದ ಸೇರಿದ್ದೀವಿ. ಮತ್ ಇದು ಸೇರಿದ ನಂತರ ನಾವು 10 ವರ್ಷದ ಎಷ್ಟು ಪರ್ಸೆಂಟೇಜ್ ನೌಕರಿ ಇದ್ವು ಅಂದ್ರೆ 1% ಇದ್ದು ನಮಗೆ. ಸರ್ಕಾರದ ಅಂಕಿಅಂಶಗಳು ನಂದಲ್ಲ ಇದು. 20 ವರ್ಷ ಮೇಲೆ 2% ನೌಕರಿ ಸಿಕ್ಕವ. ನಮ್ಮ ಜನಸಂಖ್ಯೆ ಅವಾಗ 17% ಇತ್ತು. 36 ವರ್ಷ ಆದ್ಮೇಲೆ 3%, 50 ವರ್ಷ ಆದ್ಮೇಲೆ 4%, ಈಗ 9% ಇದ್ದೇವೆ ನಾವು ಜಾಬ್ಗಳದಾಗ. ಇದು ನ್ಯಾಯ, ಇದು ನಮ್ಗೆ ನ್ಯಾಯ ಸಿಕ್ಕದೇನು? 371 ನಮ್ಗೆ 19% ನೌಕರಿನೂ ಇನ್ನ ಸಿಕ್ಕಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಹಸಿರು ಪ್ರತಿಷ್ಠಾನದವರು ನಮ್ಮ ವಿರುದ್ಧ, ನಮ್ಮ ವಿದ್ಯಾರ್ಥಿಗಳ ವಿರುದ್ಧ, ನಮ್ಮ ಭವಿಷ್ಯದ ವಿರುದ್ಧ, ನಮ್ಮ ನಿರುದ್ಯೋಗಗಳ ವಿರುದ್ಧ, ನಮ್ಮ ಉದ್ಯೋಗಗಳ ವಿರುದ್ಧ, ಸಂವಿಧಾನ ವಿರುದ್ಧ, 370 ವಿರುದ್ಧ, ಕಲ್ಯಾಣ ಕರ್ನಾಟಕ ಜನರ ವಿರುದ್ಧ ಅವರು ಏನದಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಸಂಬಂಧಪಟ್ಟಂಗ ಅವ್ರು 1ನೇ ಜೂನ್ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟರು, ಫ್ರೀಡಂ ಪಾರ್ಕ್ ನಲ್ಲಿ ಮಾಡ್ತೀವಿ ಅಂತೇಳಿ. ನಾವು ಕಲಬುರಗಿಯಲ್ಲಿ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಭೇಟಿಯಾಗಿ ಸುಮಾರು 5-6 ಸಾವಿರ ಜನ ಸೇರಿ ಸರ್ದಾರ್ ಪಟೇಲ್ ಹೋಟೆಲ್ದಲ್ಲಿ ನಾವು ಉತ್ತರ ಕೊಟ್ಟಿದ್ವಿ ಈಗಾಗಲೇ ಅವ್ರಿಗೆ.
ಫ್ರೀಡಮ್ ಫೈಟರ್ಸ್ ಚೌಕಿನ.
ಫ್ರೀಡಮ್ ಫೈಟರ್ಸ್ ಚೌಕಿನ ನಾವು ಕೊಟ್ಟಿದ್ದೀವಿ ಉತ್ತರ, ಅದಕ್ಕೆ ತಕ್ಕಂಗೆ ಉತ್ತರ ಕೊಟ್ಟಿದ್ದೀವಿ. ಕಲ್ಯಾಣ ಕರ್ನಾಟಕದವ್ರು ನಾವೇನು ಕಮ್ಜೋರ್ ಇಲ್ಲ, ನಾವು ಬೀದರ್ ಭಾಷೆದಾಗ ಹೇಳ್ಬೇಕಾದ್ರೆ ನಾವು ಕಮ್ಜೋರ್ ಇಲ್ಲ. ನಮ್ಮನ್ನು ಏನಪ್ಪಾ ಅಂದ್ರೆ ಹೋರಾಟ ಮಾಡೋ ಶಕ್ತಿ 12ನೇ ಶತಮಾನದಾಗ ಬಸವಣ್ಣವ್ರಿಗೆ ಕೊಟ್ಟರ, ಅವ್ರಲ್ಲಿಂದ ನಾವು ಕಲಿಯೋದ್ ಬೇಕಾಗಿಲ್ಲ. ನಾವು ನಿಮ್ಗೆ ಕಲಿಸಿದೇವು, ನಾವು ಜಗತ್ತಿಗೆ ನಾವು ಏನೇನು ಕೊಟ್ಟಿದ್ದೇವೆ ನಾ ಈಗ ಹೇಳಿನಿ ನಾನು. ಅದಕ್ಕ ಈ ಒಂದು ನಮ್ಮ ಒಂದು ಇದು ವಿಷಯ ಏನದ ಬಹಳ ಗಂಭೀರವಾದಂತ ವಿಷಯ ಅದ. ಹಸಿರು ಪ್ರತಿಷ್ಠಾನದವರು 371ನೇ ಕಲಂಕ್ಕೆ ವಿರೋಧ ಮಾಡತ್ತಾರ, ಇದು ಸಂವಿಧಾನಕ್ಕೆ ವಿರೋಧ ಮಾಡ್ದಂಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಇದು ಅವಕಾಶ ಕೊಟ್ಟರಂತೇಳಿ ತಿದ್ದುಪಡಿ ಆಗ್ಯದ. ಸಂವಿಧಾನದಲ್ಲಿರೋಂಥ ವಿಷಯ ಸಂವಿಧಾನಬದ್ಧವಾದಂಥ ವಿಷಯ. ಈಗ SC ST reservation ಸಂವಿಧಾನಬದ್ಧವಾದಂಥ ರಿಸರ್ವೇಶನ್ ಅದ, ಇದಕ್ಕೆ ವಿರೋಧ ಮಾಡಕ್ ಬರ್ತದೇನು? ಅದು ಜನಾಂಗೀಯ ರಿಸರ್ವೇಶನ್, ಅದೇ ಏರಿಯಾ ರಿಸರ್ವೇಶನ್ ಅದ. ಅದು ಬಿ ಅಮೆಂಡ್ಮೆಂಟ್, ಇದನ್ನು ಅಮೆಂಡ್ಮೆಂಟ್, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇಲ್ಲ. ಅದಕ್ಕೆ ನಮ್ಮ ಒಂದು ಸಚಿವರು ಮಾನ್ಯ ಬೀದರ್ ಜಿಲ್ಲೆ ಸಚಿವರು ಖಂಡ್ರೆ ಅವರ, ರಹೀಂ ಖಾನ್ ಅವರ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ, ದರ್ಶನಾಪುರ ಅವರು, ಶಿವರಾಜ್ ತಂಗಡಿಗೆ ಅವರ, ನಮ್ಮ ಭೋಜರಾಜ್ ಅವರ, ಇವರೆಲ್ಲ ಗಂಭೀರವಾಗಿ ಪರಿಗಣಿಸ್ಬೇಕು. ಈಗಾಗಲೇ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು, ನಮ್ಮ ಪರವಾಗಿನೇ ಅರ. ಪ್ರಿಯಾಂಕ್ ಖರ್ಗೆ ಅವ್ರನ್ನು ನಮ್ಮ ಪರವಾಗಿನಾರ, ಎಲ್ಲರ ಪರವಾಗಿರ. ಆದ್ರ ಇದು ಭವಿಷ್ಯದಲ್ಲಿ ಇದೇನದಲ್ಲ, ಇದು ವಿಷ ಬೀಜ ಬಿತ್ತಲತ್ತಾರಲ್ಲ, ಇದು 371ನೇ ಕಲಂ ಕಬಳಿಸುವಂತ ಕುತಂತ್ರದ. ನಮ್ಮ ಭಾಗದ ವಿದ್ಯಾರ್ಥಿಗಳು ನಮ್ಮ ಭವಿಷ್ಯಕ್ಕೆ ಏನಪ್ಪಾ ಅಂದ್ರೆ ಕೊಡ್ಲಿ ಪೆಟ್ಟು ಹಾಕ್ತಾ ಇದ್ದಾರ. ಮತ್ತೆ ಇದಕ್ಕೆ ನಾವು ಈಗಾಗಲೇ ಸುಮಾರು 2 ಜಿಲ್ಲೆಯಲ್ಲಿ ಹೋರಾಟ ಮಾಡಿದೀವಿ. ಬೀದರ್ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ದೊಡ್ಡ ಹೋರಾಟ ಇಲ್ಲೇ ಹಮ್ಕೋಬೇಕಂತೇಳಿ ನಾವೇನದಲ್ಲ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಮತ್ತು ಎಲ್ಲಾ ಸಂಘ ಸಂಸ್ಥೆದವರಿಗೆ, ಎಲ್ಲಾ ಸಂಘಟನೆಯವರಿಗೆ ನಾವೆಲ್ಲ ಮನವರಿಕೆ ಮಾಡ್ಲಿಕ್ಕೆ ಬಂದೀವಿ. ಅಷ್ಟೇ ಅಲ್ಲದೆ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಿಗೆ ನಾವು ಸಂಪರ್ಕ ಮಾಡಿ ಬೀದರ್ದಲ್ಲಿ ಆದಷ್ಟು 371 ಹೋರಾಟ ಮಾಡಿದ್ರಿ. ಎಂದಾರು ಬೆಂಗಳೂರದಾಗ ಹೋರಾಟ ಮಾಡಿದ್ರಿ ನೀವು? ಕೃಷ್ಣಾ ನೀರಿನ ಬಗ್ಗೆ ಎಂದಾರು ಹೋರಾಟ ಮಾಡಿರಿ? ಗೋದಾವರಿ ಜಲಾನಯನ ಪ್ರದೇಶ ಬಗ್ಗೆ ಹೋರಾಟ ಮಾಡಿರಿ? ನಮ್ಮ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡಿರಿ? ಒಂದು ಹನಿದ ಕಾವೇರಿ ನೀರಿನ ಸೊಲೆ ಕರ್ನಾಟಕ ಬಂದ್ ಮಾಡ್ತೀರಿ ನೀವು, ನಾವು ಬಂದ್ ಮಾಡ್ತೀವಿ. ಯಾಕಂದ್ರೆ ನಾವು ಕನ್ನಡಿಗರು ಅಂತ ಹೇಳಿ ನಾವು ಅಭಿಮಾನಿ ಬಂದ್ ಮಾಡ್ತೀವಿ. ಕನ್ನಡ ಭಾಷೆ ಪ್ರಶ್ನೆ ಬಂದಾಗ ನಾವು ಬಂದ್ ಮಾಡ್ತೀವಿ. ಅಂದ್ರೆ ಕೇವಲ ಕನ್ನಡ ಭಾಷೆ, ಕನ್ನಡ ನಾಡು ನುಡಿ ಜಲ ಸಂಸ್ಕೃತಿ ಇದ್ರ ಮೇಲೆ ಅಭಿಮಾನಲಿಂದಿರ್ರಿ ನೀವು. ತಾಯಿ ಭುವನೇಶ್ವರಿ ಅಂತ ಹೇಳ್ತಿರ್ಲಿಕ್ಕೆ ಅಭಿಮಾನಲಿಂದಿರ್ರಿ ನೀವು. ಅಭಿವೃದ್ಧಿ ಕೇಳಬೇಡ್ರಿ ಅಂತಾರ ಅವರು. ನೀವು ಅಭಿವೃದ್ಧಿ ಕೇಳಬಾರ್ದು, ನೀವು ಎರಡನೇ ನಾಗರಿಕರಾಗಿರ್ಬೇಕು. ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ವಿಜಯನಗರ, ಬಳ್ಳಾರಿದವ್ರು ಈ ಧೋರಣೆ ಅವ್ರದದ. ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಪ್ಪ? ಈಗ ನಮ್ಗ 371 ಪ್ರಕಾರ ಯಾವುದೇ ಒಂದು ರಿಸರ್ವೇಶನ್ ಇರ್ತದ ಅಂದ್ರ ಫಸ್ಟ್ ಮೆರಿಟ್ ಮೇಲೆ ಅವನಿಗೆ ಅವಕಾಶ ಸಿಗ್ತದ. ಈಗ RK ಹುಡುಗಿ ಸರ್ ಅವರು 99% ತೊಗೊಂಡ್ರ ಅಂದ್ರೆ ಅವ್ರ ಮೊದಲು ಮೆರಿಟ್ದಾಗ ಸಿಗ್ತದ. ಆಮೇಲೆ ಏನದಲ್ಲ, ನಮ್ ಕಟಪ್ 70% ನಿಂತದ ನಮ್ ರಿಸರ್ವೇಶನ್, 70% ತನಕ ನಮ್ ರಿಸರ್ವೇಶನ್ ನಮ್ಗೆ ಸಿಕ್ತು. ಅದಕ್ಕೆ ನಾವು ಸರ್ಕಾರಕ್ಕೆ ಹೇಳಿದ್ದೀವಿ ಸುಮಾರು 5-6 ವರ್ಷ ಮೊದಲಿಂದ, ಫಸ್ಟ್ ಮೆರಿಟ್ ಲಿಸ್ಟ್ ಹಚ್ಚರಿ, ಆಮೇಲೆ ನಮ್ ರಿಸರ್ವೇಶನ್. ಅದ್ರ ಪ್ರಕಾರ ಏನದಲ್ಲ ರೂಲ್ ಮಾಡ್ಯಾರ. ಪ್ರಿಯಾಂಕ್ ಖರ್ಗೆ ಅವರು ಅದ್ರ ಪ್ರಕಾರ ಮಾಡ್ಯಾರ, ಅದ್ರ ಪ್ರಕಾರ ಆಗ್ಲತ್ತವ. ಅದಕ್ಕೆ ಅವ್ರಿಗೇನಿದು ಒಂದ್ ಕಡೆ ಜನರಲ್ ತಗೋತಾ ಇದ್ದಾರ, ಆಮೇಲೆ ರಾಜ್ಯ ಮಟ್ಟದ 8% ತಗೋತಾರ, ಆಮೇಲೆ ಲೋಕಲ್ ಸ್ಥಳೀಯ ವೃಂದದಾಗ ಇವ್ರು ತಗೋತಾ ಇದ್ದಾರ. ಇದ್ರಲ್ಲಿ ಏನದಲ್ಲ ಕರ್ನಾಟಕ ರಾಜ್ಯದಾಗ ಇವ್ರದ್ದು ಬಹಳಷ್ಟು ಏನದಲ್ಲ ಇವರೇ ಫಲ ತಗೋತಾ ಇದಾರ ಅಂತ ಒಂದು ಹೊಟ್ಟೆ ಕಿಚ್ಚದ. ಆದ್ರ 1000 ಪೋಸ್ಟ್ ಅವ ಅಂತ ತಿಳ್ಕೊರಿ. 1000 ಪೋಸ್ಟ್ ಅದಾಗ ಮೊದಲು ಎಷ್ಟು ಸಿಗ್ತೀವಿ ನಾವು ಹಿಂದಕ್ಕೆ ಅಂದ್ರ 1000 ಪೋಸ್ಟ್ ದಾಗ 13-14 ಪೋಸ್ಟ್ ಸಿಗ್ತೀವಿ. 1000 ಪೋಸ್ಟ್ ನಮ್ಗೆ ಎಷ್ಟು ಸಿಗ್ಬೇಕು? 190 ಸಿಗ್ಬೇಕು, 19%. 13-14 ಪೋಸ್ಟ್ ಸಿಗ್ತೀವಿ. ಈಗ ನಮ್ಗೆ ಏನದಲ್ಲ 100-115 ಪೋಸ್ಟ್ ಸಿಗ್ತಾ ಇದ್ದಾವ. ಇದು ಬಂದು PSI ಕೇಸ್ಲಿಂದೆ 545 ಪೋಸ್ಟ್ನಾಗ 100 ಚಿಲ್ಲರೆ ಸಿಗ್ಲತ್ತವ. ಇಷ್ಟು ಜನ ಇವರು ಇನ್ಸ್ಪೆಕ್ಟರ್ ಆಗ್ಲತ್ತಾರಲ್ಲ ಅಂತ ಅದ್ರಲ್ಲಿಂದ ಹೊಟ್ಟಿಗೆ ಶುರು ಐತಿದು. ಅರೆ ಮೆರಿಟ್ ಮೇಲೆ ಬರ್ತಾರ. ಮೆರಿಟ್ ಮೇಲೆ ನಾವು SLC PUC result ನೋಡ್ರಿ, ನಾವು ಯಾವಾಗಲೂ ಹಿಂದೆ ಇದ್ದೀವಿ. ಉಡುಪಿ ದಕ್ಷಿಣ ಕನ್ನಡ ನೀವೇ ಮುಂದಿರ್ತೀರಿ, ನಿಮ್ಮವ್ರು ಓದ್ತಾರ ಮುಂದಿರ್ತಾರ, ನಾವು ಹಿಂದಿದ್ದೀವಿ. ನಾವು ಹಿಂದಿದ್ದೀವಿ ಅಂತ ನಮ್ಗೆ 3.